Welcome to my channel Mandala art. ಮಂಡಲ ಎಂದರೆ ವರ್ತುಲ, ಜ್ಯಾಮಿತಿಯ ವಿನ್ಯಾಸ, ವೃತ್ತಾಕಾರ. ಇದರ ಮೂಲ ಸಂಸ್ಕೃತದ ಮಂಡಲ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಬ್ರಹ್ಮಾಂಡ ಅನುರೂಪ. ಋಗ್ವೇದದಲ್ಲಿ ಈ ಪದವು ಕೃತಿಯ ವಿಭಾಗಗಳಾಗಿದೆ. ಎರಡು ವೃತ್ತಾಕಾರದಿಂದ ರಚಿಸಲ್ಪಟ್ಟಿರುತ್ತದೆ. ಪರಿಪೂರ್ಣತೆಯೆಡೆಗೆ ವಿಸ್ತರಿಸುತ್ತದೆ. ಒಂದು ಕೇಂದ್ರ ಬಿಂದುವಿನಿಂದ ಆರಂಭಗೊಂಡ ಚಿತ್ರವಿನ್ಯಾಸ. ಬ್ರಹ್ಮಾಂಡದ ಒಂದು ಸಂಕೇತಿಸುವ ಚಿತ್ರಪಟವಾಗಿದೆ. ಬಿಂದು ಬಿಂದುವಿನಿಂದ ಆರಂಭಗೊಳ್ಳುತ್ತದೆ. ನಿಸರ್ಗದ ನಿಯಮವನ್ನು, ಶಕ್ತಿಯನ್ನು ಕ್ರೋಢೀಕರಿಸುವಿಕೆ. ಮಂಡಲ ಆರ್ಟ್ ಒಂದು ಥೆರಪಿಯಾಗಿದೆ. ಮಾನಸಿಕ ಒತ್ತಡಗಳನ್ನು ಕಡಿಮೆಗೊಳಿಸುತ್ತದೆ. ಡೆಕ್ಸಲ್ ವಿಶ್ವವಿದ್ಯಾಲಯ ಇದರ ಒಂದು ಅಧ್ಯಯನದ ಪ್ರಕಾರ ಒತ್ತಡ, ಆತಂಕವನ್ನು ನಿವಾರಿಸಲು ಈ ಕಲೆ ಸಹಕಾರಿಯಾಗಿದೆ. ಹೇಗೆಂದರೆ, ಸೂಕ್ಷ್ಮ ರೇಖೆಗಳ ಮೇಲೆ ನಮ್ಮ ಸಂಪೂರ್ಣ ಗಮನ ಇರುವುದರಿಂದ ಕಾರ್ಟಿಸೋಲ್ ಹಾರ್ಮೋನ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಒತ್ತಡವನ್ನು ಸಹ ಕಡಿಮೆ ಮಾಡಿಕೊಳ್ಳಬಹುದು. ಇನ್ನು ಮಂಡಲ ಆರ್ಟಿನ ಉಪಯೋಗಗಳು ನೋಡುವುದಾದರೆ, ಮೊದಲು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಉತ್ತಮವಾದ ನಿದ್ರೆಗೆ ಸಹಕಾರಿಯಾಗಿದೆ. ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಮಾನಸಿಕ ತೊಳಲಾಟವನ್ನು ಹಿಡಿತದಲ್ಲಿಡುವಂತೆ ಸಹಕಾರಿಯಾಗಿದೆ. ಧ್ಯಾನ ಮಾಡಲು ಸಹ ಸಹಕಾರಿಯಾಗಿದೆ. ಇದರಲ್ಲಿ ಹಲವಾರು ಕೋನಗಳನ್ನು ನೋಡಬಹುದು. ಮುಖ್ಯವಾಗಿ ತ್ರಿಭುಜಾಕಾರದ ಕೋನಗಳು ಹೊಸ ಚೈತನ್ಯವನ್ನು ಮೂಡಿಸುತ್ತದೆ.
ಜೀವಕ್ಕೆ ಹೊಸ ಚೈತನ್ಯವನ್ನು ತಂದುಕೊಡುತ್ತದೆ.
ಒಂದೇ ತೆರನಾದ ಸಮಾನತೆಯನ್ನು ತೋರಿಸುವುದು. ಈ ಮಂಡಲ ಆರ್ಟ್ ಹಿಂದೂ ಧರ್ಮದಲ್ಲೂ, ಬೌದ್ಧ ಧರ್ಮದಲ್ಲೂ, ಕ್ರಿಶ್ಚಿಯನ್ ಧರ್ಮದಲ್ಲೂ ಉಲ್ಲೇಖಿಸಲಾಗಿದೆ. ಅಲ್ಲಿಯೂ ಕೂಡ ಇದರ ವಿನ್ಯಾಸವನ್ನು ಕಾಣಬಹುದು.
ಮಂಡಲ ಆರ್ಟ್ನಲ್ಲಿ ಹಲವಾರು ವಿಧಗಳನ್ನು ನೋಡಬಹುದು. ಮುಖ್ಯವಾಗಿ ಬೋಧನಾ ಮಂಡಲ, ಗುಣಪಡಿಸುವ ಮಂಡಲ, ಮರಳು ಮಂಡಲ. ಇನ್ನುಳಿದ ವಿಧಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇನ್ನು ಮಂಡಲ ಆರ್ಟ್ ನಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ಆಧುನಿಕತೆಗೆ ಹೊಸ ರೂಪವನ್ನು, ಆಯಾಮವನ್ನು ಪಡೆದುಕೊಂಡಿದೆ. ನೆಲದ ಮೇಲೆ, ಗೋಡೆಯ ಮೇಲೆ, ಹಾಳೆಯ ಮೇಲೆ, ಕೈಗಳ ಮೇಲೆ ಹೀಗೆ ವರ್ಣಮಯ ವಿನ್ಯಾಸವನ್ನು ಪಡೆದುಕೊಂಡಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share, comment and subscribe. Thanks for watching.